ಪುತ್ತೂರು ಸಿಟಿ ಆಸ್ಪತ್ರೆ ವೈದ್ಯರ ಮಹಾ ಎಡವಟ್ಟು. ಹೆರಿಗೆ ಬಳಿಕ ಹೊಟ್ಟೆಯಲ್ಲೇ ಬಿಟ್ರು ಬಟ್ಟೆ. ಮೂರು ತಿಂಗಳಿನಿಂದ ಸೋಂಕು ತಗಲಿ ಬಾಣಂತಿಯ ನರಳಾಟ. ಸ್ಕ್ಯಾನಿಂಗ್ ವೇಳೆ ಬಯಲಾಯಿತು ವೈದ್ಯರ ಬೇಜವಾಬ್ದಾರಿ. ಹೌದು, ನಾವು ಈಗಾಗಲೇ ಹೇಳಿದ ಹಾಗೆ ಪುತ್ತೂರು ಸಿಟಿ ಆಸ್ಪತ್ರೆಯ ವೈದ್ಯರ ಎಡವಟ್ಟಿನಿಂದ ಒಂದು ಜೀವ ಸಾವು ಬದುಕಿನ ನಡುವೆ ಹೋರಾಡುವಂತಾಗಿದೆ. ಅಷ್ಟಕ್ಕೂ ಅಸಲು ವಿಚಾರ ಏನಪ್ಪಾ ಅಂದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಆರ್ಯಪ್ಪು ಗ್ರಾಮದ ಬಂಗಾರಡ್ಕ ಎಂಬಲ್ಲಿನ ನಿವಾಸಿ ಗಗನ್ದೀಪ್ ಪತ್ನಿಗೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ನವೆಂಬರ್ ಇಪ್ಪತ್ತ ಏಳರಂದು ಹೆರಿಗೆ ನೋವು ಕಾಣಿಸಿಕೊಂಡಿತ್ತು. ಬಳಿಕ ಪುತ್ತೂರು ಸಿಟಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಬಳಿಕ ಆಪರೇಷನ್ ಮೂಲಕ ಹೆರಿಗೆಯನ್ನ ಮಾಡಿಸಲಾಗಿತ್ತು. ಇದಾದ ಬಳಿಕವೇ ವೈದ್ಯರಿಂದ ಎಡವಟ್ಟಾಗಿರುವುದು. ಅಂದ್ರೆ ಹೆರಿಗೆ ಬಳಿಕ ಹೊಟ್ಟೆಯಲ್ಲೇ ಬಟ್ಟೆಯ ತುಂಡನ್ನ ಬಿಟ್ಟು ಡಾಕ್ಟರ್ ಸ್ಟಿಚ್ ಅನ್ನ ಹಾಕಿದ್ದಾರೆ. ಡಿಸೆಂಬರ್ ಎರಡರಂದು ಸಂತ್ರಸ್ತೆ ಆಸ್ಪತ್ರೆಯಿಂದ ಮನೆಗೆ ಬಂದಿದ್ದು, ಬಳಿಕ ಮನೆಯಲ್ಲಿ ವಿಪರೀತ ಜ್ವರ ಕಾಣಿಸಿಕೊಂಡಿದೆ. ಹೆರಿಗೆ ಮಾಡಿಸಿದ ವೈದ್ಯರಲ್ಲಿ ಈ ಬಗ್ಗೆ ವಿಚಾರಿಸಿದಾಗ ಜ್ವರದ ಔಷಧಿಯನ್ನ ಬಳಸುವಂತೆ ಸೂಚಿಸಿದ್ದಾರೆ. ಎರಡು ದಿನ ಕಳೆದರೂ ಜ್ವರ ಕಮ್ಮಿಯಾಗದ ಕಾರಣ ಅಲ್ಟ್ರಾಸೌಂಡ್ ಅನ್ನ ಮಾಡಿಸಿದ್ದಾರೆ. ಇದರಲ್ಲಿ ಹತ್ತು ಸೆಂಟಿಮೀಟರ್ ಮಾ ಫಾರ್ಮೇಷನ್ ಇರುವುದು ಕಂಡು ಬಂದಿದೆ. ಬಳಿಕ ಮಂಗಳೂರಿನ ತಜ್ಞರು ವರದಿಗಳನ್ನು ಪರಿಶೀಲನೆ ನಡೆಸಿ ಸಿಟಿ ಸ್ಕ್ಯಾನ್ ಅನ್ನ ಮಾಡಿಸಿದ್ದಾರೆ. ಈ ವೇಳೆ ಸರ್ಜಿಕಲ್ ಮಾಪ್ ಅನ್ನ ಸೂಚಿಸುವ ಗ್ಲಾಸಿಪಿಗೋಮಾ ಇದೆ ಎಂಬುದು ಬೆಳಕಿಗೆ ಬಂದಿದೆ. ಇಷ್ಟೊತ್ತಿಗಾಗಲೇ ಶಸ್ತ್ರಚಿಕಿತ್ಸೆ ನಡೆದು ಒಂದೂವರೆ ತಿಂಗಳು ಕಳೆದಿರುವ ಕಾರಣ ಸಂತ್ರಸ್ತೆ ಅಪಾಯದ ಸ್ಥಿತಿಯನ್ನು ತಲುಪಿದ್ರು. ಜನವರಿ ಇಪ್ಪತ್ತೈದರಂದು ಪುತ್ತೂರಿನ ಇನ್ನೊಂದು ಆಸ್ಪತ್ರೆಯಲ್ಲಿ ಸುಮಾರು ನಾಲ್ಕು ತಾಸಿನ ಮತ್ತೊಂದು ಶಸ್ತ್ರಚಿಕಿತ್ಸೆ ಮಾಡುವ ಮೂಲಕ ಹೊಟ್ಟೆಯಲ್ಲಿ ಬಾಕಿಯಾಗಿದ್ದ ಬಟ್ಟೆಯನ್ನ ಹೊರಗೆ ತೆಗೆಯಲಾಗಿದೆ. ಸಿಟಿ ಸ್ಕ್ಯಾನ್ ಮಾಡಿಸಿದಾಗ ಸೋಂಕು ತಗುಲಿದ್ದಲ್ಲಿ ಕೀವು ತುಂಬಿರುವುದು ಪತ್ತೆಯಾಗಿದ್ದು, ವೈದ್ಯರ ನಿರ್ಲಕ್ಷ್ಯದ ಬಗ್ಗೆ ಪಿಜಿ ಪೋರ್ಟಲ್ನಲ್ಲಿ ದೂರನ್ನ ದಾಖಲಿಸಲಾಗಿದೆ. ಫೆಬ್ರವರಿ ಇಪ್ಪತ್ತ ಎರಡರಂದು ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ವೈದ್ಯರ ನಿರ್ಲಕ್ಷ್ಯತೆಯ ಬಗ್ಗೆ ದೂರನ್ನ ನೀಡಿದ್ದು, ಫೆಬ್ರವರಿ ಇಪ್ಪತ್ತ ಮೂರರಂದು ಆಸ್ಪತ್ರೆಯ ವೈದ್ಯರ ಮೇಲೆ ಪುತ್ತೂರು ನಗರ ಇನ್ಸ್ಪೆಕ್ಟರ್ಗೆ ದೂರನ್ನ ನೀಡಲಾಗಿದೆ.
ಇಂಡಿಯನ್ ಮೆಡಿಕಲ್ ಬೋರ್ಡ್ ಹಾಗೂ ಕರ್ನಾಟಕ ಮೆಡಿಕಲ್ ಕೌನ್ಸಿಲ್ನಲ್ಲೂ ಈ ಬಗ್ಗೆ ದೂರನ್ನ ದಾಖಲಿಸಲಾಗಿದ್ದು, ಸಿಸೇರಿಯನ್ ಮಾಡಿದ ವೈದ್ಯ ಡಾಕ್ಟರ್ ಅನಿಲನ ಮಂಗಳೂರಿನ ವೈದ್ಯರು ಪ್ರಶ್ನಿಸಿದ್ದಾರೆ. ಇನ್ನು ಸಂತ್ರಸ್ತೆ ಸುಮಾರು ಇಪ್ಪತ್ತ ಎರಡು ದಿನಗಳ ಚಿಕಿತ್ಸೆಯನ್ನ ಪಡೆದು ಸಾವು ಬದುಕಿನ ನಡುವೆ ಹೋರಾಡಿ ತನ್ನ ಕಂದನಿಗಾಗಿ ಸಾವನ್ನೇ ಗೆದ್ದಿದ್ದಾಳೆ. ಒಟ್ಟಿನಲ್ಲಿ ವೈದ್ಯರ ನಿರ್ಲಕ್ಷ್ಯವೋ ಬೇಜವಾಬ್ದಾರಿಯೋ ಗೊತ್ತಿಲ್ಲ, ಆದ್ರೆ ಸಂತ್ರಸ್ತೆ ನೋವುಂಡಿದ್ದು ಮಾತ್ರ ಸುಳ್ಳಲ್ಲ. ಇನ್ನಾದರೂ ಇಂತಹ ಪ್ರಕರಣಗಳು ಮರುಕಳಿಸದಂತೆ ಪುತ್ತೂರು ಸಿಟಿ ಆಸ್ಪತ್ರೆ ನೋಡಿಕೊಳ್ಳಬೇಕಾಗಿದೆ. Bureau report, Abhimatha T V, Mangaluru.